ಮೆಗಾ ಹಾಗೂ ಡಿಸ್ಕೌಂಟ್ ಸೇಲ್ ನಡೀತಾ ಇದೆ ಸ್ನೇಹಿತರೆ, ನಮ್ಮ ತುಮಕೂರಿನ ಮೈ ಡಿಜಿಟಲ್ ಮುಸ್ತಫಾ ಎಲೆಕ್ಟ್ರೋ ವರ್ಲ್ಡ್ ನಲ್ಲಿ. ಎಲ್ಲಾ ತರಹದ ಹೋಮ್ ಅಪ್ಲಯನ್ಸಸ್ ಗಳು ಒಂದೇ ಸೂರಿನಲ್ಲಿ ಸಿಗುವ ಏಕೈಕ ಜಾಗ ಇದು. ಹಾಯ್, ನಮಸ್ತೆ ಸ್ನೇಹಿತರೆ, ನಾನ್ Raghu Tumkur. ಒಳ್ಳೆ ಕ್ವಾಲಿಟಿ ಮತ್ತೆ ಕಡಿಮೆ ಬೆಲೆಗೆ ಹೆಸರುವಾಸಿ ತುಮಕೂರಿನ ಮೈ ಡಿಜಿಟಲ್ ಮುಸ್ತಫಾ ಎಲೆಕ್ಟ್ರೋ ವರ್ಲ್ಡ್. ಯುಗಾದಿ ಹಾಗೂ ರಂಜಾನ್ ಹಬ್ಬದ ಪ್ರಯುಕ್ತ ಹೋಮ್ ಅಪ್ಲಯನ್ಸಸ್ ಗಳು ಭಾರಿ ರಿಯಾಯಿತಿ ದರದಲ್ಲಿ ಇಲ್ಲಿ ಸಿಗ್ತಾ ಇವೆ. Zero interest, zero down payment. Fans ಗಳು ಇಲ್ಲಿ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಂದ ಸ್ಟಾರ್ಟ್ ಆದ್ರೆ, ಕೂಲರ್ಸ್ ಗಳು ಮೂರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಂದ ಸ್ಟಾರ್ಟ್ ಆಗ್ತಾ ಇವೆ. ಎಸಿಗಳು ಇಪ್ಪತ್ತಾರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಂದ ಸ್ಟಾರ್ಟ್ ಆದ್ರೆ, ರೆಫ್ರಿಜರೇಟರ್ಗಳು ಕೇವಲ ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಂದ ಸ್ಟಾರ್ಟ್ ಆಗ್ತಾ ಇದೆ. ಕಮರ್ಷಿಯಲ್ ರೆಫ್ರಿಜರೇಟರ್ಗಳು ಸಹ ಇಲ್ಲಿ ಕಡಿಮೆ ಬೆಲೆಗೆ ಸಿಗುತ್ತೆ. ಕಿಚನ್ ಅಪ್ಲಯನ್ಸಸ್ ಗಳು ಅಪ್ ಟು ಫಿಫ್ಟಿ ಪರ್ಸೆಂಟ್ ಅಲ್ಲಿ ಸಿಗ್ತಾ ಇವೆ. ಕ್ರೆಡಿಟ್ ಕಾರ್ಡ್ ಮೇಲೆ ಅಪ್ ಟು ಇಪ್ಪತ್ತೈದು ಸಾವಿರ ಕ್ಯಾಶ್ ಬ್ಯಾಕ್ ಇರುತ್ತೆ. ಮತ್ತೆ ಇಲ್ಲಿ ಎಕ್ಸ್ಚೇಂಜ್ ಬೋನಸ್ ಸಹ ಇರುತ್ತೆ ಸ್ನೇಹಿತರೆ. ಇವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಅನ್ನ ವಿಡಿಯೋದಲ್ಲಿ ಹಾಕಿರ್ತೀನಿ. ಜೊತೆಗೆ ಇವರ ಬ್ರಾಂಚ್ಗಳು ತುಮಕೂರಿನ ಸಿರಾ ಗೇಟ್, ಕುಣಗಲ್, ಹಿರಿಯೂರು, ಚಿಕ್ಕನಾಯಕನಹಳ್ಳಿ, ಹುಳಿಯಾರ್, ಬುಕ್ಕಾಪಟ್ಟಣದಲ್ಲಿ ಸಹ ಇವೆ. ಎಲ್ಲ ಕಡೆ ಈ ಆಫರ್ಸ್ ಇರುತ್ತೆ.